ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಫ್ರೆಂಡ್ಸ್? 4-5 ದಿವಸ ಇಲ್ಲ, ಜಾಸ್ತಿ ದಿನಾನೇ ಆಯಿತು ಫ್ರೆಂಡ್ಸ್, ಲೈವ್ ಮಾಡೋ ಟೈಮಲ್ಲಿ ವಿಡಿಯೋ ಮಾಡಲಿಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ನನ್ನ ಕಡೆಯಿಂದ ಕ್ಷಮೆ ಇರಲಿ ಫ್ರೆಂಡ್ಸ್. ಇವತ್ತು ನುಗ್ಗೆಕಾಯಿ ಮಾಡೋದು, ಸಾಂಬಾರು ಪಲ್ಲಿ ಹಿಂದಿಯಲ್ಲಿ ಅಂತಾರಲ್ವ, ಅದರದ್ದು ಸಪ್ರೇಟ್ ರೆಸಿಪಿ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಆಲ್ರೆಡಿ ಕಟ್ ಮಾಡಿಬಿಟ್ಟು ಒಂದು ಅವರ್ ಆಯಿತು ನೋಡಿ ಫ್ರೆಂಡ್ಸ್. ಇದು ಅದೇನು ಒಗರು ಒಗರು ಇರುತ್ತೆ ಅಲ್ವ, ಅದೆಲ್ಲ ನೀರಲ್ಲೇ ಹೋಗುತ್ತೆ. ಒಂದು ಅವರ್ ಆದರೂ ನೆನೆಸ್ಬೇಕು ಇದಕ್ಕೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಆಗುತ್ತೆ. ಕೆಲವೊಬ್ಬರು ಬೇರೆಯೇ ಅರ್ಥ ಮಾಡ್ಕೊಳತ್ತಾರೆ, ಆದರೂ ನೋ ಪ್ರಾಬ್ಲಮ್. ಆದರೆ ಇದ್ರ ರೆಸಿಪಿ ಕೇಳಲೇಬೇಡಿ ಫ್ರೆಂಡ್ಸ್. ಶೇಂಗಾ ಪುಡಿ ಹಾಕಿ ಮಾಡಿದ್ರೆ ಎಷ್ಟು ಸೂಪರಾಗಿರುತ್ತೆ. ನನಗೆ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಜಾಸ್ತಿ ಅಷ್ಟೇನು ನೀರು ಆ್ಯಡ್ ಮಾಡಬಾರ್ದು. ಇವಾಗ ಇದಕ್ಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಇದು ಸ್ವಲ್ಪ ತೆಳಗಡೆ ಮೇಲೆ ಈ ಥರ ಮಾಡಿದ್ರೆ ನೀರಲ್ಲಿ ಚೆನ್ನಾಗಿ ಒಗರು ಒಗರು ಏನಿರುತ್ತಲ್ವ ಅದು ಅಂಶ ಹೋಗುತ್ತೆ. ಇದಕ್ಕೆ ಏನೇನು ಬೇಕಂತ ನೋಡೋಣ ಬನ್ನಿ. ಈರುಳ್ಳಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ, ಕರಿಬೇವು ಮತ್ತು 2 ಟೊಮೊಟೊ. ಮತ್ತು ಈಗ ಇದಕ್ಕೆ ಶೇಂಗಾ ಪುಡಿ ಆಲ್ರೆಡಿ ನಾನು ಶೇಂಗಾ ಹುರಿದಿಟ್ಕೊಂಡಿದ್ದೀನಿ. ಅದಕ್ಕೆ ಚೆನ್ನಾಗಿ ಜಜ್ಜಬೇಕು. ಇವಾಗ ಆಲ್ರೆಡಿ ಒಳ್ಳಲ್ಲೇ ಇದೆ ಶೇಂಗಾ. ಇದಕ್ಕೆ ಮೊದಲು ನಾವು ಹುರ್ಕೋಬೇಕು ಫ್ರೆಂಡ್ಸ್. ಚೆನ್ನಾಗಿ ಎಣ್ಣೆಯಲ್ಲಿ ಹುರಿಬೇಕು. ಮೊದಲು ಹುರಿದ್ಬಿಟ್ರೆ ಅದು ಒಗರೇನಿರುತ್ತೆ ಅಲ್ವ, ನೀರಲ್ಲಿ ಹೋಗುತ್ತೆ. ಹುರಿದ್ರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ ಟೇಸ್ಟು. ಯಾರು ಏನು ಅಂದ್ಕೊಂಡ್ರೂ ನೋ ಪ್ರಾಬ್ಲಮ್. ನನಗೆ ಇದು ರೆಸಿಪಿ ತುಂಬ ಇಷ್ಟ ಫ್ರೆಂಡ್ಸ್. ಹಾಗಾಗಿ ಹೇಗೆ ಮಾಡೋದು ಅಂತ ಬನ್ನಿ ಸ್ಟಾರ್ಟ್ ಮಾಡುವ. ಮೊದಲು ನಾವು ಚೆನ್ನಾಗಿ ಹುರಿಬೇಕು ಫ್ರೆಂಡ್ಸ್. ಅದು ಹಸಿ ಸ್ಮೆಲ್ ಅಂತೂ ಇರುತ್ತೆ ಅಲ್ವಾ, ಅದು ಅಂತೂ ಕೇಳಲೇಬೇಡಿ. ಚೆನ್ನಾಗಿ ಮೇಲೆ ಕೆಳಗೆ ಈ ಥರ ತಿರುಗಿಸ್ತಾ ಇರಬೇಕು, ಹಸಿ ಸ್ಮೆಲ್ ಹೋಗಬೇಕು. ಅದು ನಾವು ಜಾಸ್ತಿ ಸಾಂಬಾರಲ್ಲಿ ಹಾಕಿ ಮಾಡ್ತೀವಲ್ಲ ಫ್ರೆಂಡ್ಸ್, ಅದು ನಿಜ ಹೇಳಬೇಕಂದ್ರೆ ಹಸಿ ಸ್ಮೆಲ್ಲು ಹಾಗೇ ಇರುತ್ತೆ ಫ್ರೆಂಡ್ಸ್. ನನಗಂತೂ ನಾನು ಸಾಂಬಾರು ಮಾಡುವಾಗ ಏನು ಮಾಡ್ತೀನಂದರೆ, ಒಗ್ಗರಣೆ ಕೊಡ್ತೀನಲ್ಲ, ಅಲ್ಲೇ ನಾನು ಆ್ಯಡ್ ಮಾಡ್ಕೋತೀನಿ. ಏನಕ್ಕಂದರೆ ಆ ಈರುಳ್ಳಿ ಇನ್ನೂ ಹಸಿ ಹಸಿನೇ ಇರುತ್ತೆ, ಅವಾಗೇ ಆ್ಯಡ್ ಮಾಡ್ಕೋಬೇಕು. ಏನಕ್ಕಂದರೆ ಇದು ಮತ್ತು ಈರುಳ್ಳಿ ಎರಡು ಒಂದೇ ಸಲ ಫ್ರೈ ಆಗಿಬಿಡುತ್ತೆ.
ಕೆಲವೊಬ್ರು ಏನು ಮಾಡ್ತಾರೆ, ಮೊದಲು ಬೇಳೆ ಕುದಿಸಿ ಅದರಲ್ಲೇ ನುಗ್ಗೆಕಾಯಿ ಆ್ಯಡ್ ಮಾಡ್ಕೊತಾರೆ. ಅಂದರೆ ಅದು ಹಸಿ ಹಸಿ ಸ್ಮೆಲ್ ಸಾಂಬಾರಾಗುತ್ತೆ ಫ್ರೆಂಡ್ಸ್. ಹಾಗಾಗಿ ನನಗೆ ಅಷ್ಟಿಷ್ಟ ಆಗಲ್ಲ. ಹಾಗಾಗಿ ಏನು ಮಾಡ್ತೀನಿ, ನಾನು ಏನು ಒಗ್ಗರಣೆ ಕೊಡ್ತೀನಲ್ಲ ಅದೇ ಟೈಮಲ್ಲಿ ಇದು ನುಗ್ಗೆಕಾಯಿ ಏನಿರುತ್ತಲ್ವ ಆ್ಯಡ್ ಮಾಡ್ಕೊತೀನಿ. ಇನ್ನು ಈರುಳ್ಳಿ ಹಸಿ ಹಸಿನೇ ಇರುತ್ತೆ, ಆವಾಗಲೇ ನಾನು ಆ್ಯಡ್ ಮಾಡ್ಕೊತೀನಿ. ಇವಾಗ ಇದಕ್ಕೆ ಎಣ್ಣೆ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋಣ. ಇದ್ರ ಟೇಸ್ಟು ಚಿಕನ್ ರೆಸಿಪಿಗಿನ್ನ ಜಾಸ್ತಿ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್ ಈ ಥರ ಮಾಡಿಕೊಂಡ್ರೆ. ಬನ್ನಿ ಇವಾಗ ಚೆನ್ನಾಗಿ ಹುರಿದು ಬಿಡೋಣ. ಅಂದರೆ ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ನಾವು ಬೆಂಡೆಕಾಯಿ ಯಾವ ಥರ ಫ್ರೈ ಮಾಡ್ಕೊತೀವಿ ಫ್ರೆಂಡ್ಸ್, ರೆಸಿಪಿ ಮಾಡೋಕ್ಕಿಂತ ಮುಂಚೆ ಹೇಗೆ ಫ್ರೈ ಮಾಡ್ಕೊತೀವಲ್ಲ, ಇದು ಕೂಡ ಒಂದು ಥರ ಹಾಗೆ ಅಂದ್ಕೊಳ್ಳಿ. ಈ ಕಡೆ ಆಲ್ರೆಡಿ ಇವು ಫ್ರೈ ಆಗ್ತಾ ಇರುತ್ತೆ. ನಿಮಗೆ ಶೇಂಗಾ ಪುಡಿ ಹುರಿದು ಆಲ್ರೆಡಿ ಒಳ್ಳಲ್ಲಿ ನಾನು ಅರ್ಧ ಕುಟ್ಟಿಟ್ಟಿದ್ದೀನಿ. ಈ ಕಡೆ ಸ್ವಲ್ಪ ನುಗ್ಗೆಕಾಯಿ ಸ್ವಲ್ಪ ಫ್ರೈ ಮಾಡ್ತಾ ಕುಟ್ಬೋದು ಅಂತ ಒಳ್ಳಲ್ಲಿ ಹಾಕಿದ್ದೀನಿ, ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ ಚೆನ್ನಾಗಿ ಈ ಥರ ಒಳ್ಳಲ್ಲಿ ಏನೇ ಪುಡಿ ಮಾಡಿದ್ರೂ, ಏನೇ ಖಾರ ಕುಟ್ಟಿದ್ರು, ಏನೇ ಚಟ್ನಿ ಮಾಡಿದ್ರು ಇದ್ರ ಈ ಒಳ್ಳಲ್ಲಿ ಜಜ್ಜಿರುವಂಥ ಟೇಸ್ಟು ಮಿಕ್ಸಿಯಲ್ಲಿ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ ಫ್ರೆಂಡ್ಸ್. ಅಷ್ಟು ಸೂಪರ್ ಟೇಸ್ಟ್ ಆಗುತ್ತೆ ಅದು. ಮಿಕ್ಸಿ ಏನಕ್ಕೆ ಯೂಸ್ ಜಾಸ್ತಿ ಅಂದರೆ, ಇವಾಗ ಇಡ್ಲಿ ಮತ್ತು ಏನಾದ್ರು ಇವಾಗ ಮಾಡ್ತೀವಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ಅವೆಲ್ಲ ಮಾಡ್ತೀವಲ್ಲ, ಅದಕ್ಕೆ ಕರೆಕ್ಟ್ ಇರುತ್ತೆ ಅದು. ಈ ಥರ ಪುಡಿಗೆ ಅಂದರೆ ಜಾಸ್ತಿ ಫಂಕ್ಷನ್ ಇದ್ದರೆ, ಏನಾದರೂ ಪ್ರಾಬ್ಲಮ್ ಇದ್ದರೆ, ಕೆಲ್ಸಕ್ಕೆ ಹೋಗೋರಿದ್ದರೆ ಪುಡಿ ಮಾಡಿಕೊಂಡು ಇಟ್ಕೊತಾರೆ. ನಾನು ಹಾಗಲ್ಲ ಫ್ರೆಂಡ್ಸ್, ನಾನು ಜಾಸ್ತಿ ಏನಾದರೂ ನೋವು, ಕೈ ನೋವು ಏನಾದರೂ ಇದ್ರೇ ನಾನು ಮಿಕ್ಸಿಯಲ್ಲಿ ಪುಡಿ ಮಾಡ್ಕೊತೀನಿ. ಇಲ್ಲ ಅಂದರೆ ಒರಳಲ್ಲಿ ನನಗೆ ಟೇಸ್ಟು ತುಂಬ ಚೆನ್ನಾಗಿ ಇರುತ್ತೆ ಇದರಲ್ಲಿ. ಒಂದು ಗ್ಲಾಸಲ್ಲಿ ಬೆಳ್ಳುಳ್ಳಿ ಸುಲಿದಿಟ್ಟಿದ್ದೀನಿ. ಇದರಲ್ಲಿ ಒಂದು ಲಟ್ಟಣಿಗೆಯಿಂದ ಕುಟ್ಟುತ್ತೀನಿ ಫ್ರೆಂಡ್ಸ್. ಕುಟ್ಟಿ ಪೇಸ್ಟ್ ಮಾಡಿ ಒಗ್ಗರಣೆ ಕೊಡ್ತೀನಲ್ಲ ನುಗ್ಗೆಕಾಯಿ ರೆಸಿಪಿಗೆ, ಆವಾಗ ಆ್ಯಡ್ ಮಾಡ್ಕೊತೀನಿ. ಇವಾಗ ಪೂರ್ತಿಯಾಗಿ ಕುಟ್ಟಾದಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಆ ಕಡೆ ನೋಡೋಣ ಬನ್ನಿ ಯಾವ ರೀತಿ ಆಗ್ತಾಯಿದೆ ನಮ್ಮ ನುಗ್ಗೆಕಾಯಿ. ತುಂಬ ಜನ ಸಾಂಬಾರಿಗೆ ಓನ್ಲಿ ಸಾಂಬಾರು ಮಾಡಲಿಕ್ಕೆ ಯೂಸ್ ಮಾಡ್ಕೊತಾರೆ ಇವು. ಇದರದ್ದು ಕೂಡ ರೆಸಿಪಿ ಮಾಡ್ತಾರೆ ಅಂತ ಕೆಲವೊಬ್ಬರಿಗೆ ಜಾಸ್ತಿ ಗೊತ್ತಿಲ್ಲ, ನಿಜ ಹೇಳಬೇಕು ಅಂದರೆ.
ಚೆನ್ನಾಗಿ ಅಂಟ್ಕೊಂಡು ಕೂಂತಿವೆ ಕೆಳಗಡೆ. ಈ ಥರ ಪ್ಲಕ್ಕರ್ ತೊಗೊಂಡ್ಬಿಟ್ಟು ಹಿಂಗೆ ಮಾಡೋಣ. ಈ ಥರ ಮಾಡಿದ್ರೆ ಕೆಳಗಡೆ ಇರೋವು ಮೇಲೆ ಬರುತ್ತೆ, ಮೇಲ್ಗಡೆ ಇರೋವು ಕೆಳಗಡೆ ಹೋಗುತ್ತೆ. ಅಮೇಝಿಂಗ್, ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್, ಕಲರ್ಫುಲ್ಲಾಗಿ. ಚೆನ್ನಾಗಿ ಫ್ರೈ ಆಗ್ಲಿಕ್ಕೆ ಬಿಡೋಣ ಫ್ರೆಂಡ್ಸ್. ಒಂದೆರಡು ನಿಮಿಷ ಬಿಟ್ಟು ಬರ್ತೀನಿ ಮತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಫ್ರೈ ಮಾಡ್ಕೊಂಡಿದ್ದೀನಿ ನೋಡಿ, ಕಾಣಿಸ್ತಾ ಇದೆಯಲ್ವಾ? ಅಷ್ಟು ಮೆರೂನ್ ಕಲರ್ ಆಗ್ಲಿಕ್ಕೆ ಕೂಡ ಬಿಡಬಾರ್ದು ಫ್ರೆಂಡ್ಸ್. ಈ ಥರ ಫ್ರೈ ಮಾಡಿಟ್ಕೊಂಡಿದ್ದೀನಿ. ಇವಾಗಲೇ ಜಸ್ಟ್ ಇವಾಗಲೇ ತೆಗ್ದಿದ್ದೀನಿ. ಹೊಗೆ ಕೂಡ ಬರ್ತಾ ಇದೆ ನೋಡಿ ಮೇಲ್ಗಡೆ. ಈ ಕಡೆ ಕಡಾಯಿಯಲ್ಲಿ ಎಣ್ಣೆ ಆ್ಯಡ್ ಮಾಡಿಕೊಂಡು ಜೀರಿಗೆ ಮತ್ತು ಸಾಸಿವೆ, ಇಲ್ಲಿ ಜೀರಿಗೆ, ಇಲ್ಲಿ ಸಾಸಿವೆ, ಇಲ್ಲಿ ಜೀರಿಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಚಿಟಪಟ ಅಂತ ಸೌಂಡ್ ಬರಲಿ, ಆಮೇಲೆ ಈರುಳ್ಳಿ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಚಟಪಟ ಅಂತ ಸೌಂಡ್ ಬರ್ತಾ ಇರೋದು ಕಾಣಿಸ್ತಾ ಇದೆ ನೋಡಿ ನಿಮಗೆ. ಇದಕ್ಕೆ ಕೊತ್ತಂಬರಿ ಅಂಟಿದೆ ಫ್ರೆಂಡ್ಸ್. ಇವಾಗ ಈರುಳ್ಳಿ ಆ್ಯಡ್ ಮಾಡ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ತಿರುಗಿಸ್ಬಿಡೋಣ. ಎಲ್ಲ ಒಂದೇ ಪ್ಲೇಟಲ್ಲಿ ಕಟ್ ಮಾಡಿಟ್ಟಿದ್ದೀನಲ್ಲ, ಹಾಗಾಗಿ ಕೊತ್ತಂಬರಿ ಸ್ವಲ್ಪ ಸ್ವಲ್ಪ ಬರ್ತಾ ಇದೆ ನೋಡಿ ಫ್ರೆಂಡ್ಸ್. ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಈ ಥರ ತಿರುಗಿಸ್ತಾ ಇರಬೇಕು ಫ್ರೆಂಡ್ಸ್. ತುಂಬ ಸ್ಲೋಲಿಯಾಗಿ, ಸ್ಲೋ ಇಟ್ಟಿದ್ದೀನಲ್ಲ ಉರಿ, ಹಾಗಾಗಿ ಸ್ಲೋಲಿಯಾಗಿ ಫ್ರೈ ಆಗ್ತಾ ಇದೆ ನೋಡಿ. ಈ ಕಡೆ ನಮ್ಮ ಶೇಂಗಾ ಎಷ್ಟು ಚೆನ್ನಾಗಿ ಜಜ್ಜಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚಟ್ನಿ ಥರ ಕುಟ್ಟಿದ್ದೀನಿ. ಆ ಟೈಪ್ ನನಗೆ ಅಷ್ಟು ಸಣ್ಣದಾಗಿ ಅಷ್ಟು ಬಾರೀಕಾಗಿ ಕುಟ್ಟಿದ್ರೆ ಟೇಸ್ಟು ಸೂಪರಾಗಿ ಬರುತ್ತೆ. ಹಾಗಾಗಿ ನಾನು ತುಂಬ ಪ್ರೆಷರ್ ಹಾಕಿಬಿಟ್ಟು <laughs> ಕುಟ್ಟಿದ್ದೀನಿ. ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ ಫ್ರೆಂಡ್ಸ್, ಪೂರ್ತಿ ಒಂಥರ ಚಟ್ನಿ ಚಟ್ನಿ ಥರ ಕುಟ್ಟಿದ್ದೀನಿ ನೋಡಿ. ನೋಡಿ, ಈ ಥರ ನೀರು ಬಿಡ್ತಾ ಇದೆ, ಅಷ್ಟು ಚಟ್ನಿ ಥರ ಕುಟ್ಟಿದ್ದೀನಿ. <laughs> ಈ ಥರ ಇದ್ದರೆ ಯಾವುದೇ ರೆಸಿಪಿ ಇದ್ದರೂ ಸಣ್ಣದಾಗಿ ಕುಟ್ಕೊಂಡ್ರೆ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್, ತುಂಬ ಟೇಸ್ಟಾಗಿ ಬರುತ್ತೆ. ಇವಾಗೆಲ್ಲ ತೆಗಿತೀನಿ, ಅಲ್ಲಿ ಒಗ್ಗರಣೆ ಕೊಡೋಷ್ಟರಲ್ಲಿ ತೆಗಿತೀನಿ ಫ್ರೆಂಡ್ಸ್. ಇದು ಒಂದು ಥರ ಎಷ್ಟು ಚೆಂದ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಕೆಲವೊಬ್ಬರು ಮಿಕ್ಸಿಯಲ್ಲಿ ಆ್ಯಡ್ ಮಾಡ್ಕೊತಾರೆ, ಆದರೆ ನಾನು ಜಾಸ್ತಿ ಕೆಲಸ ಇದ್ದರೆ ಮಿಕ್ಸಿ ಯೂಸ್ ಮಾಡ್ತೀನಿ, ಇಲ್ಲಾಂದರೆ ಈ ಥರ ಜಜ್ಜೋದೆ. ಈ ಕಡೆ ನೋಡೋಣ, ಇವಾಗ ಹಸಿ ಸ್ಮೆಲ್ ಹೋಯಿತು ಫ್ರೆಂಡ್ಸ್. ಇವಾಗ ಹಸಿ ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೊತೀನಿ.
ಸೂಪರ್ ಸೂಪರ್ ಟೇಸ್ಟಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಇವಾಗ ಇದೇ ಟೈಮಲ್ಲಿ ಕೊತ್ತಂಬರಿ ಮತ್ತು ಕರಿಬೇವು ಸೇರಿಸ್ಕೊಳ್ಳೋಣ ಫ್ರೆಂಡ್ಸ್. ಹಸಿಮೆಣಸಿನಕಾಯಿ ಸ್ವಲ್ಪ ಜಾಸ್ತಿ ಫ್ರೈ ಆಗ್ಲಿಕ್ಕೆ ಬಿಡಬಾರ್ದು ಫ್ರೆಂಡ್ಸ್. ಏನಕ್ಕಂದರೆ ಮೇನ್ ಟೇಸ್ಟು ಅದರಲ್ಲೇ ಇರುತ್ತೆ. ಒಂಥರ ಖಾರ ಖಾರವಾಗಿ ಆಗುತ್ತೆ. ಜಾಸ್ತಿ ಮೆರೂನ್ ಕಲರ್ ಬರ್ಲಿಕ್ಕೆ ಆಗ್ಬಿಡ್ಬಾರ್ದು. ನೋಡಿ, ಕರಿಬೇವು ಮಾರ್ಕೆಟಲ್ಲಿ ತಂದುಬಿಟ್ಟು ಹಾಗೆ ನಾನೇನು ಮಾಡ್ತೀನಿ, ಕಡ್ದು ಇಟ್ಕೋತೀನಿ ಫ್ರೆಂಡ್ಸ್. ಈ ಥರ ಕಟ್ಟ ಬರುತ್ತೆ ಅಲ್ವಾ, ನಾನು ಒಂದು ಸ್ವಲ್ಪ ನೋಡಿ ಫ್ರೆಂಡ್ಸ್, ಇವಾಗ ಈ ಥರ ಫ್ರೈ ಆಗ್ತಾ ಇದೆ ನೋಡಿ. ಸಣ್ಣ ಉರಿ ಇಟ್ಕೊಂಡಿದ್ದೀನಲ್ಲ ಸ್ಲೋಲಿ, ಏನಕ್ಕಂದರೆ ಅದು ಒಳ್ಳಲ್ಲಿ ಏನು ಜಜ್ಜಿಟ್ಟಿದ್ದೀನಲ್ಲ ಅದು ತೆಗಿತಾ ಇದ್ದೆ, ಹಾಗಾಗಿ ಸ್ವಲ್ಪ ಸ್ಲೋ ಇಟ್ಕೊಂಡು ತೆಗಿಯೋಣ, ಇಲ್ಲಾಂದರೆ ಮೆರೂನ್ ಕಲರ್ ಆಗುತ್ತೆ ಅಂತ. ಆಲ್ರೆಡಿ ಸ್ವಲ್ಪ ಸ್ವಲ್ಪ ಮೆರೂನ್ ಕಲರ್ ಆಗಿದೆ ನೋಡಿ. ಈಗ ಇದೇ ಸಮಯದಲ್ಲಿ ಜಜ್ಜಿರುವಂಥ ಕಚ್ಚಪಿಚ್ಚಿ, ಅಂದರೆ ಅಷ್ಟು ಸಣ್ಣದಾಗಿ ಕೂಡ ಜಜ್ಜಬಾರ್ದು, ಮೀಡಿಯಮ್ ಜಜ್ಕೊಂಡಿದ್ದೀನಿ ನೋಡಿ. ಸಣ್ಣವರು ಇಟ್ಕೋಬೇಕು ಫ್ರೆಂಡ್ಸ್, ಏನಕ್ಕಂದರೆ ಬೆಳ್ಳುಳ್ಳಿ ಸ್ವಲ್ಪ ಮೆರೂನ್ ಕಲರ್ ಆದರೆ ಟೇಸ್ಟಿಯಾಗಿ ಬರಲ್ಲ, ಹಾಗಾಗಿ ಸಣ್ಣವ್ರು ಇಟ್ಕೊಂಡು ಫ್ರೈ ಮಾಡಬೇಕು. ಇವಾಗ ನೋಡಿ ಫ್ರೆಂಡ್ಸ್, ನಾನು ಶೇಂಗಾ ಪುಡಿ ಅಂತ ಹೇಳಿದ್ನಲ್ಲ, ಅದು ನಿಮಗೆ ತೋರಿಸ್ತೀನಿ ಬನ್ನಿ, ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಪೂರ್ತಿ ಪೂರ್ತಿ ಚಟ್ನಿ ಥರ ಅಷ್ಟು ಸಣ್ಣದಾಗಿ ಜಜ್ಜಿಬಿಟ್ಟಿದ್ದೀನಿ ನೋಡಿ, ಎಷ್ಟು ಸೂಪರಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಟೇಸ್ಟ್ ಅಂತೂ ಕೇಳಲೇಬೇಡಿ, ಅಷ್ಟು ಸೂಪರ್ ಆಗುತ್ತೆ ಫ್ರೆಂಡ್ಸ್ ಈ ಥರ ಸಣ್ಣದಾಗಿ ಕುಟ್ಕೊಂಡ್ರೆ. ಬನ್ನಿ ಇವಾಗ ಟೊಮೊಟೊ ಕಟ್ ಮಾಡಿ ಆ್ಯಡ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಸ್ಲೋಲಿ ಇಟ್ಕೊಂಡ್ಬಿಟ್ಟು ಟೊಮೊಟೊ ಕೂಡ ಸೇರಿಸ್ಕೊಂಡೆ. ಇವಾಗ ನೋಡಿ, ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಸ್ವಲ್ಪ ತಿರುಗಿಸ್ತಾ ಇರಬೇಕು. ಕಡಾಯಿ ಚೆನ್ನಾಗಿ ಕುಂತಿಲ್ಲ ಫ್ರೆಂಡ್ಸ್ ಇದು. ಇವಾಗ ನೋಡಿ ತಿರುಗಿಸೋಣ. ಇವಾಗ ಇದೇ ಸಮಯದಲ್ಲಿ ನಾವೇನು ಮಾಡೋಣ ಅಂದರೆ ಸಾಲ್ಟ್ ಸೇರಿಸ್ಕೊಳ್ಳೋಣ ಫ್ರೆಂಡ್ಸ್. ನೀವು ತುಂಬ ನನ್ನ ಹಿಂದಿನ ವೀಡಿಯೋಗಳು ನೋಡಿರ್ಬೋದು, ನಾನು ಒಗ್ಗರಣೆ ಕೊಡುವಾಗ ಸಾಲ್ಟು ಏನಕ್ಕೆ ಆ್ಯಡ್ ಮಾಡ್ತೀನಿ ಅಂತ ಅದರಲ್ಲಿ ಹೇಳಿದ್ದೀನಿ ನೋಡಿ.
ಒಂದೊಂದಾಗೆ ಮಸಾಲೆಗಳನ್ನು ಇವಾಗ ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಸ್ವಲ್ಪ ಒಂದು ನಿಮಿಷ ಬಿಡೋಣ, ಜಾಸ್ತಿ ಬೇಡ. ಮಸಾಲೆ ಫ್ರೈ ಮಾಡುವಾಗ ಇವು ಕೂಡ ಟೊಮೊಟೊ ಕೂಡ ಬೇಯುತ್ತೆ. ಆದರೆ ನಾನು ಟೊಮೊಟೊ ಸ್ವಲ್ಪ ಟೇಸ್ಟ್ ಸೂಪರ್ ಕೊಡುತ್ತೆ, ಮತ್ತು ಟೊಮೊಟೊ ಸ್ವಲ್ಪ ಬೇಯುತ್ತೆ ಅಂತ ಅಂದ್ಬಿಟ್ಟು ಸಾಲ್ಟ್ ಆ್ಯಡ್ ಮಾಡ್ಕೋತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಫ್ರೈ ಆಗ್ತಿ. ಇವಾಗ ನೋಡಿ ಒಂದೊಂದಾಗಿ ಸೇರಿಸ್ಕೋತೀನಿ. ಇವಾಗ ನೋಡಿ ಅರಿಶಿನ ಟರ್ಮರಿ ಸ್ವಲ್ಪ ಜಾಸ್ತಿನೇ ಸೇರಿಸ್ಕೋತೀನಿ ಫ್ರೆಂಡ್ಸ್, ಚೆನ್ನಾಗಿ ಕಲರ್ಫುಲ್ಲಾಗಿ ಬರುತ್ತೆ. ಒಂದೊಂದು ಸೇರಿಸ್ಬಿಟ್ಟು ಚೆನ್ನಾಗಿ ತಿರುಗಿಸ್ಬಿಡೋಣ. ಇವಾಗ ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡ್ಕೋತೀನಿ ಫ್ರೆಂಡ್ಸ್. ಚಿಲ್ಲಿ ಪೌಡರು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಬೇಕು, ಏನಕ್ಕಂದರೆ ನಾನು ಜಾಸ್ತಿ ಖಡಕ್ಕಿರೋ ಹಸಿ ಮೆಣಸಿನಕಾಯಿ ಆ್ಯಡ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ಕಡಿಮೆನೇ ಯೂಸ್ ಮಾಡ್ಕೋತೀನಿ. ನೋಡಿ ಇಷ್ಟು ಇದಕ್ಕೆ ಚೆನ್ನಾಗಿ ಮ್ಯಾಶ್ ಮಾಡೋಣ, ಚೆನ್ನಾಗಿ ತಿರುಗಿಸ್ಬಿಡೋಣ. ಇವಾಗ ಫ್ರೈ ಆಗ್ತಾ ಹೋಗುತ್ತೆ ಒಂದೊಂದಾಗಿ. ನೋಡಿ ಧನಿಯಾ ಪೌಡರ್ ಫ್ರೆಂಡ್ಸ್, ಧನಿಯಾ ಪೌಡರ್ ಇದಕ್ಕೂ ಕೂಡ ಚೆನ್ನಾಗಿ ತಿರುಗಿಸ್ಬೇಕು ಫ್ರೆಂಡ್ಸ್. ಇವಾಗ ತರಕಾರಿ ಮಸಾಲ ಅಂದರೆ ಗರಂ ಮಸಾಲ. ಇವಾಗ ನೋಡಿ ಒಂದು 5 ನಿಮಿಷ ತಿರುಗಿಸ್ತಾನೇ ಇರಬೇಕು. ಎಲ್ಲ ಮಸಾಲಗಳು ಎಣ್ಣೆಯಲ್ಲಿ ಸ್ಮೆಲ್, ಹಸಿ ಸ್ಮೆಲ್ ಎಲ್ಲ ಹೋಗಬೇಕಲ್ವಾ ಫ್ರೆಂಡ್ಸ್. ಹಾಗಾಗಿ ಒಂದು 5 ನಿಮಿಷ ಆದರೂ ಈ ಥರ ತಿರುಗಿಸ್ತಾ ಇರಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಹಸಿ ಸ್ಮೆಲ್ಲು ಹೋಯಿತು. ಇವಾಗ ಇದೇ ಟೈಮಲ್ಲಿ ನಾವೇನು ಮಾಡೋಣ, ಶೇಂಗಾ ಪುಡಿ ಏನು ಕುಟ್ಕೊಂಡಿಕ್ಕಿದ್ದೀವಲ್ಲ ಅದು ಇವಾಗ ಆ್ಯಡ್ ಮಾಡ್ಕೊಳ್ಳೋಣ. ಕೊತ್ತಂಬರಿ ಅಂಟ್ಬಿಟ್ಟಿದೆ ನೋಡಿ ಇದಕ್ಕೆ. ಸಣ್ಣ ಉರಿ ಇಟ್ಕೋಬೇಕು ಫ್ರೆಂಡ್ಸ್ ಶೇಂಗಾ ಚಟ್ನಿ ಹಾಕುವಾಗ, ಅಂದರೆ ಶೇಂಗಾ ಪುಡಿ ಹಾಕಿದ ಮೇಲೆ, ಇಲ್ಲಾಂದರೆ ತಳ ಹಿಡಿಯುತ್ತೆ. ನೋಡಿ ಈ ಥರ ನೋಡಿ ಫ್ರೆಂಡ್ಸ್, ಈ ಥರ ಬರಬೇಕು. ನಾವು ಶೇಂಗಾ ಪುಡಿ ಹಾಕಾದ್ಮೇಲೆ ಸುತ್ತಮುತ್ತ ಈ ಥರ ವೈಟ್ ವೈಟ್ ಕಾಣಿಸ್ತಾ ಇದೆ ನೋಡಿ, ಅದು ಶೇಂಗಾ ಚಟ್ನಿದು ಎಣ್ಣೆ ಫ್ರೆಂಡ್ಸ್. ಅದು ತೇಲಿ ಬರಬೇಕು, ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡಬೇಕು. ಇವಾಗ ತೇಲಿ ಬರ್ತಾ ಇದೆ ಫ್ರೆಂಡ್ಸ್. ನಾನೇನು ಮಾಡ್ತೀನಂದರೆ ವಾಟರ್ ಆ್ಯಡ್ ಮಾಡ್ಕೋತೀನಿ ಇದೇ ಸಮಯದಲ್ಲಿ. ಸ್ವಲ್ಪ ಮಸಾಲ ನೀರಲ್ಲಿ ಕುದಿಬೇಕು ಫ್ರೆಂಡ್ಸ್. ಸ್ವಲ್ಪ ಒಂದು 5 ನಿಮಿಷ ಮುಚ್ಚಳ ಮುಚ್ಚಿಡೋ ಇಟ್ಬಿಡೋಣ. ಮಸಾಲ ಕುದಿಬೇಕಲ್ವ ಇನ್ನೊಂದು ಸ್ವಲ್ಪ ನೀರಲ್ಲಿ. ಹಾಗಾಗಿ ನಾನು ಮಾಡ್ತೀನಿ, ನಾನು ಒಂದು 5 ನಿಮಿಷ ಮುಚ್ಚಳ ಮುಚ್ಚಿಟ್ಬಿಡ್ತೀನಿ ಇದಕ್ಕೆ. ನೋಡಿ ಹೆಂಗೆ ತೇಲುತ್ತೆ ಎಣ್ಣೆ ಅಂತ. ಒಂದು ಸ್ವಲ್ಪ ಕುದಿಬೇಕು ನೋಡಿ. ಮುಂದೆ ಏನು ಆ್ಯಡ್ ಮಾಡ್ಕೋತೀನಿ ಅಂತ ನಿಮಗೆ ತೋರಿಸ್ತೀನಿ ನಾನು. ಇವಾಗ ಏನು ಮಾಡ್ತೀನಿ ಅಂತ ಕುದಿಲಿಕ್ಕೆ ಬಿಡ್ತೀನಿ ಫ್ರೆಂಡ್ಸ್. ಇವಾಗ ಒಂದು ನೋಡಿ, ಆಲ್ರೆಡಿ ಎಣ್ಣೆ ತೇಲ್ತಾ ಇದೆ ನೋಡಿ ಫ್ರೆಂಡ್ಸ್. ಒಂದು ಜಾಸ್ತಿ ಬಿಡಲ್ಲ, ಇವಾಗ ಒಂದು 2 ನಿಮಿಷ ಬಿಡ್ತೀನಿ. ಆಲ್ರೆಡಿ ನಾನು ಸಣ್ಣದಾಗಿ ಕುಟ್ಟಿದ್ದೀನಲ್ಲ, <laughs> ಜಜ್ಜಿದ್ದೀನಲ್ಲ, ಹಾಗಾಗಿ ಸ್ವಲ್ಪ ಬೇಗನೆ ಆಗ್ತಾಯಿದೆ. ಒಂದೆರಡು ನಿಮಿಷ ಕುದಿಲಿಕ್ಕೆ ಅಂದರೆ ಸ್ವಲ್ಪ ಮಸಾಲ ಕುದಿಬೇಕಲ್ವಾ ಫ್ರೆಂಡ್ಸ್, ಹಾಗಾಗಿ ಕುದಿಬೇಕು. ಒಂದು 2 ನಿಮಿಷ ಫ್ರೈ ಆಗಲಿ. ನೋಡಿ ಫ್ರೆಂಡ್ಸ್, ಹೇಗಾಗಿದೆ ನೋಡೋಣ ಬನ್ನಿ. ಎಣ್ಣೆ ಎಷ್ಟು ಚೆಂದಾಗಿ ಇವಾಗ ಏನು ಮಾಡೋಣ, ಸ್ವಲ್ಪ ತಿರುಗಿಸ್ಬಿಟ್ಟು ನೋಡಿ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಇವಾಗ ಚೆನ್ನಾಗಿ ತಿರುಗಿಸ್ಬಿಡೋಣ ಈಗ. ನೋಡಿ ನೋಡಿ ಮಸಾಲೆ ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ ನೋಡಿ. ಈ ಥರ ಕಾಣಿಸ್ಬೇಕು ಮಸಾಲೆ ನೋಡಿ. ಎಷ್ಟು ಜೂಮ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್ ನಾನು. ನೋಡಿ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ ನೋಡಿ. ಬುಡ ಕೂಡ ಕುಂತಿಲ್ಲ ಫ್ರೆಂಡ್ಸ್. ಸುತ್ತಮುತ್ತ ಅದು ಶೇಂಗಾ ಚಟ್ನಿ, ಶೇಂಗಾದು ಕೂಡ ಎಣ್ಣೆ ಬಿಡುತ್ತೆ ಫ್ರೆಂಡ್ಸ್ ಈ ಥರ ಕುದಿಸ್ಕೊಂಡ್ರೆ ನಾವು. ಇವಾಗ ನೋಡಿ ಸೂಪರ್. ಇವಾಗ ಇದೇ ಸಮಯದಲ್ಲಿ ನಾವೇನು ಮಾಡೋಣ ಅಂದರೆ, ನುಗ್ಗೆಕಾಯಿಯನ್ನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಲ್ಲ, ಇವು ಕಾಣಿಸ್ತಾ ಇದೆಯಾ? ಇವಾಗ ಈ ಸಮಯದಲ್ಲಿ ನಾವು ಸೇರಿಸ್ಕೊಳ್ಳೋಣ ಫ್ರೆಂಡ್ಸ್. ಸೂಪರಾಗಿ ನೋಡಿ ಇವಾಗ ಚೆನ್ನಾಗಿ ತಿರುಗಿಸ್ಬೇಕು ಅಂದರೆ ನಾನು ಫೋನ್ ತೆಳಗಿಡಬೇಕು ಫ್ರೆಂಡ್ಸ್. ಕೈಯಲ್ಲಿ ಹಿಡ್ಕೊಂಡು ಮಾಡ್ಲಿಕ್ಕೆ ಬರಲ್ಲ. ಒಂದು ಸೈಡ್ ಪಕ್ಕಡ್ ಹಿಡಿದುಕೊಂಡು ತಿರುಗಿಸ್ಬೇಕು. ಏನಕ್ಕಂದರೆ ಮಸಾಲೆ ಎಲ್ಲ ನುಗ್ಗೆಕಾಯಲ್ಲಿ ಹೋಗಬೇಕಲ್ವಾ, ಹಾಗಾಗಿ ನಾನು ಚೆನ್ನಾಗಿ ತಿರುಗಿಸ್ಬಿಟ್ಟು ಮತ್ತೆ ಬರ್ತೀನಿ ಫ್ರೆಂಡ್ಸ್. ಸಿಗ್ತೀನಿ ನಿಮಗೆ ಮತ್ತೆ. ನೋಡಿ ಫ್ರೆಂಡ್ಸ್, ನೋಡಿ ಚೆನ್ನಾಗಿ ತಿರುಗಿಸ್ಬಿಟ್ಟೆ. ಇದ್ರ ಮುಂದೆ ನಮಗೆ ಚಿಕನ್ ಬೇಕಾ ಫ್ರೆಂಡ್ಸ್? ಎಷ್ಟು ಸೂಪರಾಗಿ ನೋಡಿ ಈ ಥರ ಮಾಡ್ಕೊಂಡು ಊಟ ಮಾಡಿದ್ರೆ ಎಷ್ಟು ಚಂದ, ಹೊಟ್ಟೆ ಫುಲ್ ಆರಾಮಾಗಿ ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟು ಒಂದು ಚೆನ್ನಾಗಿ ಊಟ ಮಾಡಿಬಿಟ್ಟು ಈ ಥರ ರೆಸಿಪಿ ನುಗ್ಗೆಕಾಯಿ ಸೊಪ್ಪಿನ ನುಗ್ಗೆಕಾಯಿ ರೆಸಿಪಿ ಈ ಥರ ಮಾಡ್ಕೊಂಡ್ಬಿಟ್ಟು ಹೊಟ್ಟೆ ತುಂಬ ಊಟ ಮಾಡಿದ್ರೆ ಸಾಕು ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಟೇಸ್ಟಿ ಅಂದರೆ ಟೇಸ್ಟಿ ಆಗುತ್ತೆ. ಒಂದು ಸಲ ಫಾಲೋ ಮಾಡಿ ನೋಡಿ, ಎಷ್ಟು ಚೆಂದ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಇವಾಗ ಏನು ಮಾಡೋಣ ಅಂದರೆ, ಇನ್ನೊಂದು ಸ್ವಲ್ಪ ಕೆಳಗಡೆ ಮೇಲೆ ಚೆನ್ನಾಗಿ ತಿರುಗಿಸ್ತಾ, ಕೆಳಗಡೆ ಮೇಲೆ ಈ ಥರ ತಿರುಗಿಸ್ತೀನಿ. ತಿರುಗಿಸ್ಬಿಟ್ಟು ಒಂದು ಸ್ವಲ್ಪ ನಮಗೆ ನಾವು ಎಷ್ಟು ಜನ ಇದ್ದೀವಿ ಅಂತ ನೋಡಿಕೊಂಡು ವಾಟರು ಯೂಸ್ ಮಾಡ್ಕೋಬೇಕಂದ್ರೆ ನೀರು ಬಿಡಬೇಕು. ನಮಗೆ ಸಾಂಬಾರು ಥರ ಬೇಕು ಅಂದ್ರೂ ನಡೆಯುತ್ತೆ, ಸ್ವಲ್ಪನೇ ಆ್ಯಡ್ ಮಾಡಿಕೊಂಡು ಚಿಕನ್ ಫ್ರೈ ಥರ ಮಾಡಿಕೊಂಡ್ರೂ ನಡೆಯುತ್ತೆ. ಎಲ್ಲ ಎರಡು ಸೈಡು ನಡೆಯುತ್ತೆ ಫ್ರೆಂಡ್ಸ್ ಈ ಥರ ಮಾಡಿಕೊಂಡ್ರೆ. Amazing super friends. ಇವಾಗ ಇದೇ ಸಮಯದಲ್ಲಿ ನಾನು ವಾಟ್ರ್ ಆ್ಯಡ್ ಮಾಡ್ಕೋತೀನಿ ಫ್ರೆಂಡ್ಸ್. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋತೀನಿ ನಾನು. ನೋಡಿ ಹೀಗೆ ಒಂದು 10 ನಿಮಿಷ ಕುದ್ರೆ ಸಾಕು ಫ್ರೆಂಡ್ಸ್. ಎಷ್ಟು ಚೆಂದ ಕಾಣಿಸುತ್ತೆ ಊಟ ಮಾಡಲಿಕ್ಕೆ, ಟೇಸ್ಟ್ ಕೂಡ. ಕುದಿಲಿ, ಆಮೇಲೆ ನಿಮಗೆ ತೋರಿಸ್ತೀನಿ ನಾನು. ತುಂಬ ರೆಸಿಪೀಸು ಶೇರ್ ಮಾಡ್ಕೊಳ್ಳೋದಿದೆ, ಆದರೆ ನನಗೆ ಟೈಮ್ ಸರಿ ಹೋಗ್ತಾ ಇಲ್ಲ ಫ್ರೆಂಡ್ಸ್. ನಾನು ಜಾಸ್ತಿ ಲೈವ್ ಮಾಡ್ತಾ ಇದ್ದೀನಲ್ಲ ನನ್ನ ಚಾನಲಿಗೋಸ್ಕರ, ಹಾಗಾಗಿ ವಿಡಿಯೋ ಜಾಸ್ತಿ ಮಾಡಲಿಕ್ಕೆ ಆಗ್ತಾಯಿಲ್ಲ ನನಗೆ. ಹೀಗೆ ಮಧ್ಯ ಮಧ್ಯದಲ್ಲಿ ಮಾಡ್ತಾ ಇರ್ತೀನಿ ನಾನು. ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಸ್ವಲ್ಪ ಕೂಡ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಒಂದು 5 ನಿಮಿಷ ಕುದಿಲಿಕ್ಕೆ ಬಿಡು. ಇನ್ನೊಂದು ಗ್ಲಾಸ್ ನೀರು ಬಿಡ್ತೀನಿ ಫ್ರೆಂಡ್ಸ್. ನೀರು ಬಿಟ್ಟು ಒಂದು 10 ನಿಮಿಷ ಮುಚ್ಚಳ ಮುಚ್ಚಿಟ್ಬಿಟ್ರೆ ನಮ್ಮ ಚಿಕನ್ ಥರ ನುಗ್ಗೆಕಾಯಿ ರೆಸಿಪಿ ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಇಷ್ಟು ವಾಟರ್ ಯೂಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸರಿ ಹೋಗಲ್ಲ ಫ್ರೆಂಡ್ಸ್, 4 ಜನಕ್ಕೆ ಅಂದರೆ 2 ಟೈಮು ಊಟ ಆಗಲ್ವಲ್ಲ, ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿ ನೀರು ಯೂಸ್ ಮಾಡ್ಕೊಂಡಿದ್ದೀನಿ. ಇವಾಗ ಲಾಸ್ಟ್ ಫೈನಲ್ ಆಗಿ ರುಚಿಗೆ ತಕ್ಕಷ್ಟು ಸಾಲ್ಟ್ ಸೇರಿಸ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ತಿರುಗಿಸ್ಬಿಟ್ಟು ಮುಚ್ಚಳ ಮುಚ್ಚಿ ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ನಮ್ಮ ನುಗ್ಗೆಕಾಯಿ ರೆಸಿಪಿ ಅಥವಾ ಸಾಂಬಾರು ಅಂತ ಹೇಳ್ಬೋದು. ಇವಾಗ ನೋಡಿ, ಒಂದು 10 ನಿಮಿಷ, ಜಾಸ್ತಿ ಏನು ಬೇಡ, ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಮುಚ್ಚಳ ಮುಚ್ಚಿಬಿಡೋಣ. ಇವಾಗ ಒಂದು 10 ನಿಮಿಷ ಆಗಲಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ 10 ನಿಮಿಷ ಆಯ್ತು. ಇವಾಗ ಹೇಗಾಗಿದೆ ನಮ್ಮ ನುಗ್ಗೆಕಾಯಿ ಅಂದರೆ ಸಾಂಬಾರು ಪಲ್ಯ ಅಂತ ಹೇಳ್ಬೋದು. ಬನ್ನಿ, ಯಾವ ರೀತಿಯಾಗಿದೆ ನೋಡ್ಕೊಂಡು ಬರೋಣ.
ನೋಡಿ ಎಷ್ಟು ಚೆನ್ನಾಗಾಗಿದೆ. ಎಣ್ಣೆ ಯಾವ ಥರ ನೋಡಿ ತೇಲಿದೆ ನೋಡಿ. ಅಂದರೆ ಎಣ್ಣೆ ತೇಲಿದ್ರೆ ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ ಫ್ರೆಂಡ್ಸ್. ಇವಾಗ ನೋಡಿ ಈ ಕಡೆ ಎಣ್ಣೆ ತೇಲಿದೆ, ಈ ಕಡೆ ಎಣ್ಣೆ ತೇಲಿದೆ. ಇವಾಗ ಪರ್ಫೆಕ್ಟ್ ನಮ್ಮ ನುಗ್ಗಿನಕಾಯಿ ರೆಸಿಪಿ ಅಥವಾ ಸಾಂಬಾರು ಅಥವಾ ನಾವು ಏನಾದರೂ ಇಕ್ಬೋದು ಫ್ರೆಂಡ್ಸ್. ಇದಕ್ಕೆ ಅಷ್ಟು ಚೆಂದ ಸೂಪರ್ ಟೇಸ್ಟಿ ಆಗುತ್ತೆ. ಈ ಥರ ಮಾಡ್ಕೊಂಡು ಊಟ ಮಾಡಿದ್ರೆ ಚಿಕನ್ ಊಟ ಮಾಡಿರೋ ಥರ ಫೀಲ್ ಆಗುತ್ತೆ ನೋಡಿ ಫ್ರೆಂಡ್ಸ್ ನನಗಂತೂ. ಓಕೆ ಫ್ರೆಂಡ್ಸ್, ಬಾಯ್. ಇಷ್ಟ ಆದರೆ ನೀವು ಕೂಡ ಇದೇ ಥರ ಫಾಲೋ ಮಾಡ್ಕೊಂಡು ಊಟ ಮಾಡಿ, ಅಂದರೆ ಅಡುಗೆ ಮಾಡಿಕೊಂಡು ಊಟ ಮಾಡಿ. ನಾನೇ ಕಂಡು ಹಿಡಿದಿರುವಂಥ ರೆಸಿಪಿ ಇದು. ನನಗೆ ನನ್ನ ತಲೆಯಿಂದ ನಾನು ತಲೆ ಯೂಸ್ ಮಾಡಿಕೊಂಡು ರೆಸಿಪಿ ಯೂಸ್ ಮಾಡಿದ್ದೀನಿ. ಅಂದರೆ ಯಾರ್ದು ನೋಡಿಲ್ಲ ನಾನು. ಈ ಥರ ಮಾಡಿದ್ರೆ ಹೆಂಗಿರುತ್ತೆ ಅಂತ ನಾನು ಒಂದು ಸಲ ಮಾಡಿ ನೋಡಿದೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಬಂತು. ನಮ್ಮ ಮನೆಯಲ್ಲಿ ಕೂಡ ತುಂಬ ಇಷ್ಟಪಟ್ಟು ಊಟ ಮಾಡಿದ್ರು. ಮಕ್ಕಳು ಆಗಲಿ ಹಸ್ಬೆಂಡ್ ಆಗಲಿ, "Chicken piece mummy, chicken piece mummy" ಅಂತ ಅಂದ್ಬಿಟ್ಟು ಚೆನ್ನಾಗಿ ಊಟ ಮಾಡಿದ್ರು ಮಕ್ಕಳು ಕೂಡ. ನನಗಂತೂ ಅವಾಗಿನಿಂದ ಇದೇ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಅವಾಗಿನಿಂದ ಇದೇ ಥರ ಮಾಡ್ತಾ ಬಂದಿದ್ದೀನಿ. ಇವಾಗ ನಿಮಗೂ ಕೂಡ ಶೇರ್ ಮಾಡ್ಕೊಳ್ಳೋದಿತ್ತು ನನಗೆ, ಹಾಗಾಗಿ ಇವತ್ತು ಅಂತೂ ಇಂತೂ ನಿಮ್ಮ ಜೊತೆ ಕೂಡ ಶೇರ್ ಮಾಡಿದೆ. ಹಾಗೆ ನಿಮಗೆ ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಬ್ಲಾಗ್ ಒಂದಿಗೆ ಅಥವಾ ರೆಸಿಪಿ ಒಂದಿಗೆ ಬರ್ತೀನಿ ಫ್ರೆಂಡ್ಸ್. ಬಾಯ್ ಎಲ್ಲರಿಗೂ. ಹಾಗೆ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ಅರ್ಥ ಆಗುತ್ತೆ ನಿಮಗೆ. ಬಾಯ್, ಇನ್ನೊಂದು ರೆಸಿಪಿಯೊಂದಿಗೆ ಬರ್ತೀನಿ. ಇವಾಗ ಗ್ಯಾಸ್ ಆಫ್ ಮಾಡ್ತೀನಿ. ಗ್ಯಾಸ್ ಆಫ್ ಮಾಡಿಬಿಟ್ಟು ಗ್ಯಾಸ್ ಮೇಲೆ ಒಂದು ನಿಮಿಷ ಹೀಗೆ ಇಡ್ತೀನಿ ಫ್ರೆಂಡ್ಸ್. ಇವಾಗ ಗ್ಯಾಸ್ ಆಫ್ ಮಾಡಿದ್ದೀನಿ ಆಲ್ರೆಡಿ, ನೀವು ನೋಡ್ಬೋದು ನೋಡಿ, ಆಫ್ ಮಾಡಿದ್ದೀನಿ. ಇವಾಗ ಎಂಡ್ ಮಾಡ್ತೀನಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಅಥವಾ ಬ್ಲಾಗು ರೆಸಿಪಿ ಎರಡರಲ್ಲಿ ಬರ್ಬೋದು. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ, ಟೇಕ್ ಕೇರ್ ಎಲ್ಲರಿಗೂ. ಬಾಯ್ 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 ಫ್ರೆಂಡ್ಸ್ ಎಲ್ಲರಿಗೂ.